ಎಲ್ಲರಿಗೂ ನಮಸ್ಕಾರ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಹಿರೇಮಾಗಿ ಗ್ರಾಮದ ಶಿಕ್ಷಕರಾಗಿರುವ ಶ್ರೀ MUTTU WADDAR ಅವರು ಜ್ಞಾನಜ್ಯೋತಿ ಅನ್ನೋ ವ್ಯಾಟ್ಸಪ್ ಗ್ರೂಪನ್ನು ಸ್ಥಾಪಿಸಿ ಪ್ರತಿನಿತ್ಯ ಒಂದಲ್ಲ ಒಂದು ವಿಷಯದ ಬಗ್ಗೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸ್ತಾ ವಿಜೇತರಾದವರಿಗೆ ಪುಸ್ತಕಗಳನ್ನು ಕೊಡ್ತಾ ಇದ್ದಾರೆ. 4500ಕ್ಕೂ ಹೆಚ್ಚು ಜನ ಇದ್ದಾರಂತೆ ಈ ವ್ಯಾಟ್ಸಪ್ ಬಳಗದಲ್ಲಿ. ಅನೇಕ ಜನ ಭಾಗವಹಿಸಿ ಬಹುಮಾನಗಳನ್ನು ಗಳಿಸ್ತಾ ಇದ್ದಾರಂತೆ. ಈ ದಿನ ನನ್ನ ಬಗ್ಗೆ, ಅಂದರೆ ಡಾ. ನ ಸೋಮೇಶ್ವರ ಅವರ ಬಗ್ಗೆ ಕ್ವಿಜ್ ನಡೆಸ್ತಾರಂತೆ. ದಯವಿಟ್ಟು ತಾವೆಲ್ಲ ಭಾಗವಹಿಸಿ ಹೆಚ್ಚು ಪುಸ್ತಕಗಳನ್ನು ಪಡೀರಿ ಅಂತ ಈ ಒಂದು ಕ್ಷಣದಲ್ಲಿ ನಾನು ಆಶಿಸ್ತಾ ಇದ್ದೇನೆ. ಇಂತಹ ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಶ್ರೀ MUTTU WADDAR ಹಾಗೂ ಅವರ ಗುಂಪಿನ ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ಇದ್ದೇನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.